ವಿಷಾದ ವ್ಯಕ್ತಪಡಿಸ್ಬೇಕು.
ಕಿತ್ತೋಗ್ತದೆ ಅನ್ನೋ ಒಂದು ಪದ ಬಳಸಿದ್ರು.
ಏನು ಏನು ಅರ್ಥ ಏನು ಅದಕ್ಕೆ? ಏನು ಹೇಳಿ ಹೇಳಿ ಕಿತ್ತೋಗ್ತದೆ ಅನ್ನೋದಕ್ಕೆ ಏನು ಅರ್ಥ ನೀವು ಹೇಳಿ?
ತಾವು ಹೇಳ್ಬೇಕು ಸರ್, ಯಾವ
ನೀವೇನು ಅರ್ಥೈಸ್ಕೊಂಡಿದ್ದೀರಿ?
ನೀವೇನು ಅರ್ಥಿಸ್ಕೊಂಡಿದ್ದೀರಾ ಅದನ್ನು?
ಅಲ್ಲ ಸರ್, ಈ ಅವರು
ಏನ್ ಕಿತ್ತೋಗ್ತದೆ ಅಂತ ಅರ್ಥೈಸ್ಕೊಂಡಿದ್ದೀರಿ
ಏನು
ಅದು ಗೊತ್ತಾಗಿಲ್ಲ ಸರ್ ಅದಕ್ಕೆ.
ನೀವ್ ಹೇಳಿ.
ನನ್ನ ಐಡೆಂಟಿಟಿನೇ ಪ್ರತಿಭಟನೆಗಳ್ರಿ ಇಪ್ಪತ್ತೈದು ವರ್ಷಗಳಿಂದ.
ಹಾಂ ಸರ್, ಅದಕ್ಕೆ ಏನಂತ
ಇವಾಗ ಒಂದು ಕೆಲಸ, ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಪ್ಲಸ್ ಒಂದು ಇಪ್ಪತ್ತೈದು ಸಾವಿರ, ಆಲ್ಮೋಸ್ಟ್ ಮೂರು ಲಕ್ಷ ಕೊಟ್ಟು ಹೆಣ್ಣು ಮಕ್ಕಳಿರುವಂಥ ಒಂದು ಜಾಗ, ಕರೆಕ್ಟಾ? ಹೆಣ್ಣು ಮಕ್ಕಳಿರುವಂಥ ಒಂದು ಜಾಗ ನನ್ನ ಸ್ವಂತ ದುಡ್ಡಲ್ಲಿ ಅಲ್ಲಿ ಹೋದಾಗ ಹೆಣ್ಣುಮಕ್ಳು ನಮಗೆ ನೀರಿಲ್ಲ ಅಂದಾಗ ಅದನ್ನು ನಾವು ಪ್ರೋಸೆಸ್ ಮಾಡ್ಕೊಂಡೋದ್ರೆ ಸರ್ಕಾರದಿಂದ ಹಾಕ್ಸ್ಬೇಕಂದ್ರೆ ಒಂದು ಎರಡು ತಿಂಗಳು ಮೂರು ತಿಂಗಳು ಆಗುತ್ತೆ. ನನ್ನ ಸ್ವಂತ ದುಡ್ಡಲ್ಲಿ ಮೋಟ್ರ್ ಹಾಕಿ, ಪೈಪ್ಲೈನ್ ಮಾಡಿಸಿ, ಕೇಬಲ್ ಹಾಕಿ, ಪ್ಯಾನಲ್ ಬೋರ್ಡ್ ಹಾಕಿ, ಎಲ್ಲವನ್ನು ಹಾಕಿ, ಇವತ್ತು ಬೆಳಗ್ಗೆ ಹೇಳಿದ್ರೆ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಮೋಟ್ರ್ ಆನ್ ಮಾಡಿ ನೀರು ಬಿಟ್ಟು ಪೈಪ್ಲೈನ್ ಕನೆಕ್ಷನ್ಸ್ ಕೊಟ್ಟು ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ನಾನು ಏನು ಮಾಡ್ಬೇಕು ಹೇಳಿ? ಕಣ್ಣು ಮುಚ್ಕೊಂಡು ಅವ್ರ ಕಾಲಿಗೆ ನಮಸ್ಕಾರ ಹಾಕ್ಕೊಂಡು ಬರಬೇಕಾಗಿತ್ತಾ ಹೇಳಿ? ನೀವೇ ಹೇಳಿ, ಯಾರಿಗನ್ನ ಕಾಲಿಗೆ ನಮಸ್ಕಾರ ಹಾಕಿ ಬರ್ಬೇಕಾಗಿತ್ತಾ? ಸರ್ಕಾರದ ದುಡ್ಡು ಬರೋದು ಮೂ ಒಂದು ತಿಂಗಳು ಎರಡು ತಿಂಗಳು ಆಗುತ್ತೆ ಅಂತ ನನ್ನ ಸ್ವಂತ ದುಡ್ಡಲ್ಲಿ ಮಾಡಿದ್ದೀನಲ್ಲ, ಯಾರಿಗೋಸ್ಕರ ಮಾಡಿದ್ದದು? ನನ್ನ ಮನೆಗೆ ಮಾಡ್ಕೊಂಡ, ಇಲ್ಲ ನನ್ನ ಆಫೀಸಲ್ಲಿ ಮಾಡ್ಕೊಂಡ, ನನ್ನ ಗೆಸ್ಟ್ ಹೌಸಲ್ಲಿ ಮಾಡ್ಕೊಂಡ? ಆ ಶಾಲೆಯಲ್ಲಿರ್ತಕ್ಕಂಥ ಮೂರು ಸಾವಿರದ ಇನ್ನೂರು ಹೆಣ್ಣುಮಕ್ಕಳು, ಆ ಹೆಣ್ಮಕ್ಳಿಗೆ ಮಾಡಿರುವಂಥದ್ದನ್ನು
ಸದುಪಯೋಗ ಮಾಡ್ಕೊಂಡು
ಉಪಯೋಗ ಮಾಡಿಕೊಳ್ಳದೆ ಅಲ್ಲಿ ಬಂದು ಸ್ಟೂಡೆಂಟ್ಸ್ ಮಿನಿಸ್ಟರ್ ಬಂದ ಕಂಪ್ಲೀಟ್ ಮಾಡ್ತಾರೆ ಅಂದರೆ ಎಷ್ಟು ಅವಮಾನ ನಮಗಾಗುತ್ತೆ. ಅಲ್ಲಿಗೆ ನಾವು ಮೇಂಟೈನ್ ಮಾಡಿಲ್ವಾ? ಏನು ಮಾಡಿಲ್ಲ ಹೇಳಿ? ಇವತ್ತು ಚರಿತ್ರೆನಲ್ಲಿ ಬಂದ್ಬಿಟ್ಟು ನಮ್ಮ ಕೋಲಾರಕ್ಕೆ ಈಗ ಹದಿನೈದು ಕೋಟಿ, ನೆಕ್ಸ್ಟ್ ಬ್ಯಾಚಲ್ಲಿ ಹದಿನೈದು ಕೋಟಿ
ಲಾ ಕಾಲೇಜ್ಗೆ, women's college, boys college, engineers ಬಂದ್ಯಾರ.
ಯಾವತ್ತನ್ನ ಬಂದಿದೆ ಯಾವ college? ಇವಾಗ ಅಟ್ present ನೀವು ಹೋಗಿ ಕಾಲೇಜ್ ಹತ್ರ ಪ್ಲಾ ಇಂಜಿನಿಯರ್ಸ್ ಬಂದು ಎಲ್ಲ ಪ್ಲ್ಯಾನ್ಸ್ ಕೊಡ್ತಾ ಇದ್ದಾರೆ. ಇವಾಗ ಮೊನ್ನೆ ಎಲ್ಲ ಸ್ವಲ್ಪ ಚೇಂಜಸ್ ಮಾಡಿದ್ದು ಕೊಡ್ತಾ ಇದ್ದಾರೆ. ಅಂದರೆ ನಾವು ಮಾಡೋದೇ ತಪ್ಪ? ಈ ಮಕ್ಕಳಿಗೆ ನೀರು ಕೊಡೋದು ಇದನ್ನು ಕೊಡೋದು ತಪ್ಪ? ಅದನ್ನು ಮೇಂಟೈನ್ ಮಾಡದೇ ಇರೋದು ಅವ್ರದ್ದು ಕರೆಕ್ಟ್.
ಸರ್, ಶಾಸಕರ ಆಕ್ರೋಶ ಆ, ನಿಜವಾದದ್ದೇ ಖಂಡಿತವಾಗೂ ಅದು
ಹೌದ್ರಿ? ಆ ಮಕ್ಕಳಿಗೇನಾದರೂ ಆ ಮಕ್ಕಳಿಗೇನಾದರೂ ಇನ್ಫೆಕ್ಷನ್ಸ್ ಆದರೆ ಯಾರು ಜವಾಬ್ದಾರಿ? ಯಾರು?
ಅದೇ ಪದ ಬಳಕೆ
ಪದ ಬಳಿಕ ನಾನು ಯಾರನ್ನೂ ಹೋಗೋ ಬಾರೋ ಅಂದಿಲ್ಲ, ಟೀಚರ್ಸ್ನ ಯಾರನ್ನೂ ನೀನು ಹೋಗೋ ಬಾರೋ ಅಂತ ಹೇಳಿಲ್ಲ ನಾನು.
ಅಲ್ಲ ಸರ್, ಕಿತ್ತೋಗುತ್ತೆ ಅನ್ನೋದು
ಏನು ಏನು ನೀವೇನು ಅರ್ಥ ಮಾಡ್ಕೊಂಡಿದ್ದೀರಾ
ಏನ್ ಕಿತ್ತೋಗುತ್ತೆ?
ಅಲ್ಲ, ನಮ್ಗೆ ಗೊತ್ತಿಲ್ಲ ಸರ್, ನೀವು ಹೇಳ್ಬೇಕು, ನೀವು ಯಾವ ಅರ್ಥದಲ್ಲಿ ಹೇಳಿದ್ದೀರ ಅಂತ.
ಕಿತ್ತೋಗುತ್ತೆ ಅನ್ನೋದು?
ಸಾಮಾನ್ಯ ಭಾಷೆಯಲ್ಲಿ ಈಗ ಬೂಟ್ ಕಿತ್ತೋಗ್ತದೆ, ಚಪ್ಪಲಿ ಕಿತ್ತೋಗ್ತದೆ ಅಂತ
ಇವಾಗ ಕಿತ್ತೋಗಿರೋದು ಅಂತ ಆ ಥರ ಇದಿರುತ್ತೆ.
ಹಂಗಲ್ಲ, ಹಂಗೆ ಇಲ್ಲ ಇಲ್ಲ,
ಆ ಥರ ಬಳಸೋದು.
ನೀವು ಹಂಗ ಅನ್ಕೋ, ನಾನೇ ಎಲ್ಲ ಕಿತ್ತೋಗಿದೆ ಇಲ್ಲಿ ಅಂತ ಹೇಳಿದ್ದು. ಎಲ್ಲಿ ಬಾತ್ರೂಮ್ಸು ಒಂದು ಡ್ರಮ್ ಇಟ್ಟಿದ್ದಾರೆ, ಡ್ರಮ್ಮು ಕಿತ್ತೋಗಿದೆ, ಡ್ರಮ್ಮು
ಕಿತ್ತೋಗುತ್ತೆ ಬಿಟ್ಬಿಡ್ರಪ್ಪ ಅದನ್ನ ಅಂತ.
ಮೈಂಟೆನೆನ್ಸ್ ಇಲ್ದಿರ.
ಕಿತ್ತೋಗಿದೆ, ಎಲ್ಲ ಕಿತ್ತೋಗಿದೆ ಅಂತ ಹೇಳಿದ್ದು.